ನಮಸ್ಕಾರ, RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ 22/8/2025ಕ್ಕೆ ಕೆ ಸೆಟ್ನ ಅಧಿಸೂಚನೆಯನ್ನು ಹೊರಡಿಸಿದ್ದಾರೆ. ತಮಗೆಲ್ಲ ಆಲ್ರೆಡಿಯಾಗಿ PDF file ಎಲ್ಲ ಕಡೆ ಡಿಸ್ಟ್ರಿಬ್ಯೂಷನ್ ಆಗಿದೆ ಮತ್ತು ನಮ್ಮ ವಾಟ್ಸಪ್ ಗ್ರೂಪಲ್ಲಿ ಸಹಿತ ಈ PDF ಫೈಲನ್ನು ನಾವು ಫಾರ್ವರ್ಡ್ ಮಾಡಿದ್ದೀವಿ ಮತ್ತು ಇಂಟ್ರೆಸ್ಟ್ ಇರುವಂಥ ಕ್ಯಾಂಡಿಡೇಟ್ ನಮ್ಮ ವಾಟ್ಸಪ್ ಗ್ರೂಪಲ್ಲಿ ಜಾಯ್ನ್ ಆಗ್ಬೋದು. ಇಲ್ಲೇನಿದೆ, ಅಧಿಸೂಚನೆಯಲ್ಲಿ ನೀಡಿದಂಥ ಆನ್ಲೈನ್ ಅರ್ಜಿಯ ದಿನಾಂಕ ಮತ್ತು ಎಕ್ಸಾಮ್ ಡೇಟು ಮತ್ತು ಯಾವೆಲ್ಲ ಅರ್ಹತೆಗಳಿರಬೇಕು, ಏನು ಕೆಲವೊಂದಿಷ್ಟು ಕಂಡೀಷನ್ಸ್ಗಳನ್ನು ಫಾಲೋ ಮಾಡಿರಬೇಕು ಮತ್ತು ಫೀ ಎಷ್ಟು, ಯಾವ ರೀತಿಯಾಗಿ ಎಕ್ಸಾಮ್ ನಡೀತೆ, ಈ ಎಲ್ಲ ವಿಷಯಗಳನ್ನು ಈ ಒಂದೇ ವಿಡಿಯೋದಲ್ಲಿ ಇನ್ ಡೀಟೇಲಾಗಿ ಹೇಳ್ತಾ ಬರ್ತೀನಿ ಅಂತ ವಿಡಿಯೋವನ್ನು ಎಂಡ್ವರೆಗೆ ನೋಡಿ. ಓಕೆ, ಈಗಂತೂ ನೋಟಿಫಿಕೇಷನ್ ಕೊಟ್ಟಿದ್ದಾರೆ. ನಾವು ನೋಡ್ತಾ ಬರೋದಾಗಿತ್ತು ಅಂದರೆ ಆನ್ಲೈನ್ ಅರ್ಜಿ ಸಲ್ಲಿಸುವ ದಿನಾಂಕವನ್ನು ನೋಡಬೇಕಾಗಿತ್ತು ಅಂತಂದರೆ ಇಲ್ಲಿ ನೋಡ್ಬೋದು, 28/8/2005ರಿಂದ ಆನ್ಲೈನ್ ಅರ್ಜಿ ಪ್ರಾರಂಭ ಆಗುತ್ತೆ. ಅಂದರೆ ಆಗಸ್ಟ್ 28ಕ್ಕೆ ಸ್ಟಾರ್ಟ್ ಮಾಡ್ತಾರೆ. 18/9/2025 ಅಂದರೆ ಸೆಪ್ಟೆಂಬರ್ 18ನೇ ತಾರೀಕಿಗೆ ಆನ್ಲೈನ್ ಅರ್ಜಿ ಸಲ್ಲಿಸುವ ಕೊನೆಯ ದಿನವಾಗಿದೆ. ಮತ್ತು ಏನಾದರೂ ಕೆಇಎದವರು ಈ ಡೇಟನ್ನು ಮುಂದೆ ಹಾಕ್ಬೋದು. ಓಕೆ, ಚಾನ್ಸಸ್ ಇದೆ, ಹಾಕ್ಬೋದು. ಆದರೆ ಏನಾಗುತ್ತೆ, ನೀವೆಲ್ಲ ಅರ್ಜಿ ಹಾಕಬೇಕಾದವರು 28 ಅಂದ ತಕ್ಷಣ 28ನೇ ತಾರೀಕಿಗೆ ಹಾಕ್ಲಿಕ್ಕೆ ಹೋಗಬೇಡಿ. ಮೊದಲು ನೀವೇನು ಮಾಡಿ, ನಿಮಗೆ ಬೇಕಾಗಿರುವಂಥ ಡಾಕ್ಯುಮೆಂಟ್, ಆ ವಿಡಿಯೋವನ್ನು ಸಹಿತ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೀನಿ, ಯಾವೆಲ್ಲ ಡಾಕ್ಯುಮೆಂಟ್ಗಳು ಬೇಕಾಗುತ್ತವೆ ಎಂಡ್ವರೆಗೂ, ಸರ್ಟಿಫಿಕೇಟ್ ಪಡೆಯುವವರೆಗೂ ಯಾವೆಲ್ಲ ಡಾಕ್ಯುಮೆಂಟ್ ಬೇಕು ಅನ್ನೋದನ್ನು ವಿಡಿಯೋ ಇದೆ, ಆ ವಿಡಿಯೋವನ್ನು ಸಹಿತ ನೋಡ್ಕೊಳ್ಳಿ. ಹೀಗಾಗಿ ಇದು ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕದ ಒಳಗಾಗಿ ಎಲ್ಲ ಡಾಕ್ಯುಮೆಂಟ್ಗಳು ರೆಡಿ ಇರಬೇಕಾಗುತ್ತೆ. ಕೆಲವೊಂದು ಜನ ಜಾತಿ ಪ್ರಮಾಣಪತ್ರ 5 ವರ್ಷದ ವ್ಯಾಲಿಡಿಟಿ ಇದ್ದ ಜಾತಿ ಪ್ರಮಾಣಪತ್ರವನ್ನು ಪಡೆದಿದ್ದಾರೆ, ಅದೆಲ್ಲ ಓಕೆ, ಅದು ಅಪ್ಲೈ ಆಗುತ್ತೆ. ಯಾರು ತೆಗೆಸಿದಿಲ್ಲ ಅವರು ಈಗ ತೆಗೆಸಿ. ಓಕೆ, ನೆಕ್ಸ್ಟು ಹಾಲ್ ಟಿಕೆಟ್ ಬಿಡುವ ಡೇಟನ್ನು ಸಹಿತ ಕೊಟ್ಟಿದ್ದಾರೆ. 24 ಅಕ್ಟೋಬರಲ್ಲಿ ಹಾಲ್ ಟಿಕೆಟ್ ಬಿಡ್ತಾರೆ. ಎಕ್ಸಾಮ್ ಡೇಟು 2ನೇ ತಾರೀಕಿದೆ, 2/11/2025ಕ್ಕೆ ಎಕ್ಸಾಮ್ ಡೇಟ್ ಇದೆ. ಹೀಗಾಗಿ ಅಭ್ಯರ್ಥಿಗಳು ಇನ್ನೂ 2 ತಿಂಗಳ ಮಾತ್ರ ನಿಮ್ಮಲ್ಲಿ ಇರುವಂಥದ್ದು. ಓಕೆ, ಹೀಗಾಗಿ ಸೆಪ್ಟೆಂಬರು ಅಕ್ಟೋಬರ್ ಈ ಒಂದು 60 ದಿನದಲ್ಲಿ ನೀವು ಕರೆಕ್ಟಾಗಿ ಒಂದು ಪ್ಲ್ಯಾನ್ ಮಾಡಿಕೊಂಡು ಓದಬೇಕಾಗುತ್ತೆ. ಮತ್ತು ಯಾವ ರೀತಿಯಾಗಿ ಪ್ಲ್ಯಾನ್ ಹಾಕಬೇಕು, ಯಾವ ರೀತಿಯಾಗಿ ಪೇಪರ್ ಒನ್ನನ್ನು ಮಾತ್ರ ಪೇಪರ್ ಒನ್ನ ಟ್ರೇಸ್ ಮಾಡ್ಬೋದು ಅಂದರೆ ಮಿನಿಮಮ್ ಒಂದು 30 ಮಾರ್ಕ್ಸ್ ಆದರೂ ಬೀಳಬೇಕಾಗುತ್ತೆ ಪೇಪರ್ ಒನ್ನಲ್ಲಿ. ಆ 30 ಮಾರ್ಕ್ಸನ್ನು ಯಾವ ರೀತಿಯಾಗಿ ಈಸಿಯಾಗಿ ತೊಗೋಬೇಕು ಅನ್ನೋದನ್ನು ಸಹಿತ ನಾನು ಮುಂದಿನ ವೀಡಿಯೋದಲ್ಲಿ ತಮ್ಗೆ ಹೇಳ್ತಾ ಬರ್ತೀನಿ ಅಂತ. ನೀವೇನು ಮಾಡಬೇಕು, 60 ದಿನದ ಒಂದು ಪ್ಲ್ಯಾನನ್ನು ರೆಡಿ ಮಾಡ್ಕೊಂಡು ಓದಬೇಕು. ನೆಕ್ಸ್ಟ್ ಇಲ್ಲಿ ನೋಡ್ತಾ ಬರೋದಾಗಿತ್ತು ಅಂದರೆ ಮತ್ತೇನು ಕೊಟ್ಟಿದ್ದಾರೆ ಅಧಿಸೂಚನೆಯಲ್ಲಿ, ಈ ಒಂದು ಲಿಂಕನ್ನು ಬಳಸಿಕೊಂಡು ಆನ್ಲೈನಲ್ಲೇ ಮಾತ್ರ ಅರ್ಜಿಯನ್ನು ಸಲ್ಲಿಸಬಹುದು ಅಂತ ಕೊಡ್ತಾರೆ. ಮೊದಲೆಲ್ಲ ಆಫ್ಲೈನ್ದಲ್ಲಿತ್ತು, ಈಗೀಗ 3-4 ವರ್ಷ ಆಯಿತು ಆನ್ಲೈನ್ದಲ್ಲಿ ಮಾಡಿರೋದ್ರಿಂದ ಆನ್ಲೈನಲ್ಲಿ ಅರ್ಜಿ ಸಲ್ಲಿಸೋದು, ಆನ್ಲೈನಲ್ಲೇ ಫೀ ರಿಸಿಪ್ಟನ್ನು ತುಂಬಬೇಕಾಗಿದೆ. ನೆಕ್ಸ್ಟು ಕೆಸೆಟ್ ಪರೀಕ್ಷೆ ಒಟ್ಟು 33 ವಿಷಯಗಳಲ್ಲಿ ನಡೆಸಲಾಗುತ್ತೆ ಅಂತ ಕೊಟ್ಟಿದ್ದಾರೆ. ನೆಟ್ ಪರೀಕ್ಷೆಯನ್ನು ನೋಡ್ತಾ ಬರೋದಾಗಿತ್ತು ಅಂದರೆ ನೆಟ್ ಪರೀಕ್ಷೆಯಲ್ಲಿ ಸುಮಾರು 81 ವಿಷಯಗಳಿಗೆ ಕೆಸೆಟ್ ಪರೀಕ್ಷೆಯನ್ನು ನಡೆಸ್ತಾರೆ. ಇಲ್ಲಿ ಇವ್ರು ಏನು ಮಾಡ್ತಾರೆ, 33 ಅಂತಂದರೆ ಟೋಟಲಾಗಿ 41 ವಿಷಯಗಳು ಬರ್ತವೆ. ಈ 41 ವಿಷಯಗಳಿಗೆ ಎಕ್ಸಾಮನ್ನು ಮಾಡ್ತಾರೆ. ಯಾರು ಉಳಿದಂಥ 40 ಯಾರು ವಿಷಯದ ಅಭ್ಯರ್ಥಿಗಳಿದ್ರೆ ಅವ್ರಿಗೇನಿದೆ ಸಮಾನಾಂತರ ಸಬ್ಜೆಕ್ಟ್ ಅಂತೇಳಿ ಕೆಲವೊಂದು ಸೆಕ್ಷನ್ ಮಾಡ್ತಾರೆ, ಅವ್ರಿಗೆ ಬರಲಿಕ್ಕೆ ಅವಕಾಶ ಕೊಡ್ತಾರೆ. ಅಥವಾ ಅವ್ರೇನು ಮಾಡಬೇಕಾಗುತ್ತೆ, ನೆಟ್ ಪರೀಕ್ಷೆಯನ್ನು ಬರೀಬೇಕಾಗುತ್ತೆ.
ಓಕೆ, ಅದನ್ನೂ ಸಹಿತ ಅವರು ಡೀಟೇಲ್ ಆಗಿ ಇಲ್ಲಿ ನೀಡ್ತಾ ಬರ್ತಾರೆ. ನೆಕ್ಸ್ಟ್ ಅವ್ರು ಏನು ಹೇಳ್ತಾರೆ ಅಂತಂದರೆ, ಈ ಕೆಟಗಿರಿಗಳನ್ನು ಯಾವುದನ್ನು ಕನ್ಸಿಡರ್ ಮಾಡ್ತೀವಿ ಅಂತಂದರೆ, ಏನು ಕರ್ನಾಟಕ ಸರ್ಕಾರ ಏನು ಬ್ಯಾಕ್ವರ್ಡ್ ಕ್ಲಾಸ್ ಲಿಸ್ಟ್ ಪಬ್ಲಿಷ್ ಮಾಡಿರ್ತದೋ ಆ ಪಟ್ಟಿಯಂತೆ ನಾವು ಜಾತಿಯನ್ನು ಕನ್ಸಿಡರ್ ಮಾಡ್ತೀವಿ. ಅಂದರೆ category 1, 2A, 2B, 3A, 3B, SC, ST ಏನಿದೆಲ್ಲ ಸರ್ಕಾರದ ಪಟ್ಟಿಯಲ್ಲಿರುವಂತೆ ಇರಬೇಕು ಅಂತೇಳಿ ಅವರು ಹೇಳ್ತಾ ಬರ್ತಾರೆ. ಇದಕ್ಕೆ ನಮಗೇನು ಸಂಬಂಧ ಇಲ್ಲ. ನೆಕ್ಸ್ಟ್ ನೋಡ್ತಾ ಬರ್ತಾ ಇತ್ತಂದರೆ ಏನೆಲ್ಲ ಅರ್ಹತೆಗಳಿರಬೇಕು ನೋಡಿ. ಜನರಲ್ ಮೆರಿಟ್ನವರು ಕಡ್ಡಾಯವಾಗಿ PGಯಲ್ಲಿ 55%ನ್ನು ಮಾಡಿರಬೇಕು. ನೀವು ಯಾವುದೇ PGಯನ್ನು ಕಲೀರಿ, 55% ಅಬೋವ್ ಇರಬೇಕು. ನೆಕ್ಸ್ಟು ಇಲ್ಲಿ ಕೊಟ್ಟಿದ್ದಾರೆ, ಪೂರ್ಣಾಂಕಿತಗೊಳಿಸಿರಬಾರ್ದು. ಅಂದರೆ 55 ಅಂದರೆ 55 ಆಗಿರಬಾರ್ದು, 55.01 ಆದರೂ ಆಗಿರಬೇಕು ಅಂತೇಳಿ ಅವ್ರು ಹೇಳ್ತಾರೆ. ನೆಕ್ಸ್ಟು SC, ST category 1, 2A, 2B, 3A, 3B ತೃತೀಯ ಲಿಂಗಿಗಳಿಗೆ 50% ಇದೆ. ಹೀಗಾಗಿ ಯಾರು ಜನರಲ್ ಮೆರಿಟ್ ಇದ್ದರೆ ಅವರು 55%ನ್ನು ಮಾಡಬೇಕು. ಪೂರ್ಣಾಂಕಗೊಳಿಸಬಾರ್ದು, ಅಂದರೆ 55 ಪಾಯಿಂಟ್ ಆಗಿರಲೇಬೇಕು. SC, ST category 1ದವರು ಮತ್ತು OBC ಯಾರು 2A, 2B, 3A, 3Bದವರು ಇದ್ದರೆ 50% ಆಗಿರಬೇಕು. ಇಲ್ಲೂ ಸಹಿತ 50.5 ಈ ರೀತಿ 1 ಆದರೂ ಆಗಿರಬೇಕು. 50 ಆದರೆ ಕನ್ಸಿಡರ್ ಆಗೋದಿಲ್ಲ. ಓಕೆ, ನೆಕ್ಸ್ಟ್ ನೋಡ್ತಾ ಬರೋದಾಗಿತ್ತು ಅಂದರೆ ಸ್ನಾತಕೋತ್ತರ ಪದವಿ. ಇಲ್ಲಿ ಏನಾಗುತ್ತೆ, ಫಸ್ಟ್ ಇಯರ್ದವರು ಅರ್ಜಿ ಹಾಕ್ಬೋದಾ, ಏನೋ ಫೈನಲ್ ಅಪಿಯರೆನ್ಸ್ ಅರ್ಜಿ ಹಾಕ್ಬೋದಾ ಅಂತ ಪ್ರಶ್ನೆಗೆ ಅವ್ರು ಕೊಡ್ತಾರೆ. ಪ್ರಥಮ ಮತ್ತು ದ್ವಿತೀಯ ವರ್ಷದ ವಿದ್ಯಾರ್ಥಿಗಳು ಏನಿದೆ ಅವರೆಲ್ಲರೂ ಅರ್ಜಿಯನ್ನು ಹಾಕ್ಬೋದು. ಪ್ರಸ್ತುತ ಶೈಕ್ಷಣಿಕ ವರ್ಷ ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿಗಳು ಅಂತಂದರೆ ಫಸ್ಟ್ ಇಯರು, ಫಸ್ಟ್ ಸೆಮಿಸ್ಟರ್ ವಿದ್ಯಾರ್ಥಿಗಳು ಸಹಿತ ಇಲ್ಲಿ ಏನು ಮಾಡಬೇಕಾಗುತ್ತೆ, ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಬಟ್ ಇಲ್ಲಿ ಒಂದು ಕಂಡೀಷನ್ ಏನು ಅಂತಂದರೆ, ಏನು ಫಲಿತಾಂಶ ಪ್ರಕಟಿಸಿದ 2 ವರ್ಷದ ಒಳಗಾಗಿ ನೀವೇನು ಮಾಡಬೇಕಾಗುತ್ತೆ, ಕ್ಲಿಯರ್ ಮಾಡ್ಕೋಬೇಕು. ಉದಾಹರಣೆಗಾಗಿ ಏನಾಗುತ್ತೆ, ಇವತ್ತು 28, ಎಕ್ಸಾಮ್ ನವಂಬರ್ 2ಕ್ಕಿದೆ, ಮೋಸ್ಟ್ಲಿ ಏಪ್ರಿಲಲ್ಲಿ ಏನೋ ರಿಸಲ್ಟ್ ಬಿಡ್ತಾರೆ ಅಂತ ಇಟ್ಕೊಳ್ಳುವ. ಏಪ್ರಿಲಲ್ಲಿ KSET result ಬಿತ್ತು ಅಂತಂದರೆ ಇದಕ್ಕೆ ಪ್ಲಸ್ 2 ವರ್ಷ, ಅಂದರೆ ಟೋಟಲ್ ಆಗಿ 3 ವರ್ಷದ ಒಳಗಾಗಿ ನೀವು PGಯನ್ನು ಮುಗಿಸ್ಕೊಂಡಿರ್ಬೇಕು. ಯಾಕಂದ್ರೆ ಕೆಲವೊಂದು ಸರಿ ಏನಾಗುತ್ತೆ, PG admission ಮಾಡಿರ್ತೀರ, ಫೇಲ್ ಫೇಲಾಗಿ 4ನೇ ವರ್ಷಕ್ಕೆ ಮುಗಿಸ್ಕೊತೀರ. ನೀವು ಇಲ್ಲಿ ಏನಾದ್ರು KSET pass ಆದರೆ ಅದು ಇನ್ವ್ಯಾಲಿಡ್ ಆಗುತ್ತೆ. ಅಂದರೆ ಒಟ್ಟಾರೆಯಾಗಿ ರಿಸಲ್ಟ್ ಆದ 2 ವರ್ಷದ ಒಳಗಾಗಿ ನೀವೇನು ಮಾಡಬೇಕಾಗುತ್ತೆ, ನಿಮ್ಮ ಡಾಕ್ಯುಮೆಂಟನ್ನು ಕೊಡಬೇಕಲ್ಲಿ. ಹೀಗಾಗಿ ಯಾರೋ ಫಸ್ಟ್ ಇಯರ್ ಕ್ಯಾಂಡಿಡೇಟ್ ಇದ್ರಿ, ಫಸ್ಟ್ ಸೆಮಿಸ್ಟರ್ ಕ್ಯಾಂಡಿಡೇಟ್ ಇದ್ರಿ, ಅವರು ಕಡ್ಡಾಯವಾಗಿ ಹಾಕಿ. ನಿಮಗೆ ಇದು ಒಂದು ಒಳ್ಳೆಯ ಒಂದು ಅವಕಾಶ, ಅಟೆಂಪ್ಟ್ ಮಾಡಲಿಕ್ಕೆ ನಿಮಗೆ ಯಾವ ರೀತಿಯಾಗಿ ಪರೀಕ್ಷೆ ಇರ್ತದೆ ಅನ್ನೋದಕ್ಕೂ ಸಹಿತ ಒಂದು ಉತ್ತಮವಾದಂಥ ಅವಕಾಶ. ಅದ ನೆಕ್ಸ್ಟ್ ನೋಡ್ತಾ ಬರೋದಾಗಿತ್ತು ಅಂತಂದರೆ ಅವರು ಇವರೇನು ಹೇಳ್ತಾರೆ ನೋಡಿ, KSETನಲ್ಲಿ ಬರೀ 33 ವಿಷಯಗಳಿಗೆ, ಅಂದರೆ ಟೋಟಲ್ ನಿಯರೆಸ್ಟ್ ಆಗಿ 41 ವಿಷಯಗಳಿಗೆ ಎಕ್ಸಾಮ್ ಮಾಡ್ತಾರೆ. ಉಳಿದಂಥವರು UGC ನಡೆಸುವಂತಹ ನೆಟ್ ಪರೀಕ್ಷೆಯನ್ನು ಬರೀರಿ ಅಂತ ಹೇಳ್ತಾರೆ. ನೆಕ್ಸ್ಟ್ ಇಲ್ಲಿ ನೋಡ್ತಾ ಬರೋದಾಗಿತ್ತು ಅಂತಂದರೆ ಇಲ್ಲಿ SC, ST category 1 ಏನು ಜಾತಿ ಪ್ರಮಾಣ ಪತ್ರದಲ್ಲಿದ್ದಾವಲ್ಲ, ಇವೇನಿದಾವಲ್ಲ, ನೀವು ಏನು ಲಗತ್ತಿಸಿರ್ತೀರಿ ಆ ಎಲ್ಲ ಪ್ರಮಾಣ ಪತ್ರಗಳು ಯಾವುದೇ ಹಂತದಲ್ಲೂ ಸುಳ್ಳು ಎಂದು ಸಾಬೀತಾದರೆ, ಅಂದರೆ ಕೆಲವೊಂದು ಜನ ನಕಲಿ ಮಾಡ್ಕೊಂಬರ್ತಾರೆ. ಅಂದರೆ ಬೇಗ ನಾನು ಈ ಜನರಲ್ ಮೆರಿಟಲ್ಲಿರೋರು ಸುಮ್ಮನೆ SC ಅಂತ ಹಾಕ್ಕೊಂಡು SC ನಕಲಿ ಪ್ರಮಾಣಪತ್ರ ಪಡ್ಕೊಂಡು ಏನು ಮಾಡ್ತಿರ್ತಾರೆ ಅವರು, ಕೆಸೆಟನ್ನು ಕ್ಲಿಯರ್ ಮಾಡ್ಬೇಕಂತ ಮಾಡಿರ್ತಾರೆ. ಅಂಥದ್ದೇನಾದರೂ ಗೊತ್ತಾದರೆ ಕೇಸ್ ಹಾಕ್ತಾರೆ. ನೆಕ್ಸ್ಟ್ RD number ಕರೆಕ್ಟಾಗಿ ಇರಬೇಕು. ಏನು ಇಲ್ಲೇನಾಗುತ್ತೆ, ನೀವು RD number ತುಂಬಿದ ತಕ್ಷಣವೇ ಅದೇನು ಮಾಡುತ್ತೆ, ಅಪ್ಲಿಕೇಶನ್ ಹಾಕುವಾಗಲೇ ಏನು ಮಾಡುತ್ತೆ, ಇದು ಲಿಂಕ್ ಆಗ್ತಾ ಇರುತ್ತೆ. ಲಿಂಕ್ ಹಾಕ್ಕೊಂಡು ಕಂದಾಯ ಇಲಾಖೆಗೆ ಲಿಂಕ್ ಹಾಕ್ಕೊಂಡು ನಿಮ್ಮದು RD number valid ಇದೆಯಾ ಇಲ್ವಾ ಅನ್ನೋದನ್ನು ತೋರಿಸುತ್ತೆ. ಹೀಗಾಗಿ ಕೆಲವೊಂದು ಜನ ಏನಿರ್ತಾರೆ, 5 ವರ್ಷದವರೆಗೆ ವ್ಯಾಲಿಡಿಟಿ ಇದೆ ಅಂಥೇಳಿ ಅಂದ್ಕೊಂಡವರು ಸ್ವಲ್ಪ ನಿಯರೆಸ್ಟಾಗಿ ಒಂದು ಎರಡು ಅಥವಾ 3 ವರ್ಷ ಹಿಂದೆ ತೊಗೊಂಡಂಥವ್ರಿಗೆ ಏನು ಪ್ರಾಬ್ಲಮ್ ಇಲ್ಲ, RD number match ಆಗುತ್ತೆ. ಕರೆಕ್ಟಾಗಿ 5 ವರ್ಷ ಹಿಂಗೆ ಯಾರು ಆಗಿರ್ತದಲ್ಲ ಅವರಿಗೆ ಮ್ಯಾಚ್ ಆಗುವಂಥ ಡಿಫಿಕಲ್ಟ್ ಇರುತ್ತೆ. ಸ್ವಲ್ಪ ನೀವು ಹೊಸದಾಗಿನೂ ತೆಗೆಸಿದ್ರು ನಡೀತದೆ. ಹೀಗಾಗಿ RD number match ಆಗಬೇಕು. ಮತ್ತು ಇಲ್ಲಿ ಏನಿದೆ, ಇವರ ಒಂದು ಕಂಡೀಷನ್ ಏನು ಅಂತಂದರೆ, ಹೊರ ರಾಜ್ಯದ ಅಭ್ಯರ್ಥಿಗಳಿಗೆ ಯಾವುದೇ ಮೀಸಲಾತಿ ಇರೋದಿಲ್ಲ, ಜನರಲ್ ಮೆರಿಟ್ ಅಂತೇಳಿ ಇವರು ಕನ್ಸಿಡರ್ ಮಾಡ್ತಾರೆ. ಹಾಗಾದರೆ ಹೊರ ರಾಜ್ಯದ ಅಂದರೆ ಇಲ್ಲಿ ಆಲ್ಮೋಸ್ಟ್ ಅಲ್ಲಿ KSET ಬರಲಿಕ್ಕೆ ಗೋವಾದಿಂದ, ಮಹಾರಾಷ್ಟ್ರದಿಂದ, ಆಂಧ್ರದಿಂದ, ಕೇರಳ, ತಮಿಳುನಾಡಿನಿಂದ ಅಥವಾ ಚೆನ್ನೈಯಿಂದನೋ, ತಮಿಳುನಾಡು, ಪಶ್ಚಿಮ ಬಂಗಾಳದಿಂದ, ದೆಹಲಿಯಿಂದ ಬರುವಂಥ ಅಭ್ಯರ್ಥಿಗಳಿಗೆ ಯಾವುದೇ ಮೀಸಲಾತಿ ಬರೋದಿಲ್ಲ. ಅವರು 55 ಕಡ್ಡಾಯವಾಗಿ ಮಾಡಿರಬೇಕು. ಓಕೆ, ಉಳಿದಂಥವ್ರಿಗೆ ಏನಿದೆ, ನಮ್ಮ ರಾಜ್ಯದ ವಿದ್ಯಾರ್ಥಿಗಳಿಗೆ ಮಾತ್ರ ಮೀಸಲಾತಿ ಇದೆ. ಇನ್ನು ಏನು ಅಂತಂದರೆ, ನೀವೇನು ಕೊಟ್ಟಿರ್ತಾರಂಥ ಮಾಹಿತಿ ಕೊಟ್ಟಿರ್ತಾರಲ್ಲ, ಅದು ತಾತ್ಕಾಲಿಕ ಅಂತೇಳಿ ಕನ್ಸಿಡರ್ ಮಾಡ್ತಾರೆ. ಅದರ ಮೇಲೆ ನೀವು ಇದು ಮಾಡ್ಬೋದು. ನೆಕ್ಸ್ಟು ಕೆಸೆಟ್ಗೆ ಮುಂಬರುವ ಅದೇ ವಿಷಯದಲ್ಲಿ ನೋಡಿ, ಒಮ್ಮೆ ಒಂದು KSET ಪರೀಕ್ಷೆಯನ್ನು ಬರೆದ ನಂತರ ಅದೇ ವಿಷಯದಲ್ಲಿ KSET ಪರೀಕ್ಷೆಯನ್ನು ಬರೆಯುವಂಗಿಲ್ಲ. ಓಕೆ, ಇದು ಅರ್ಹತಾ ಪರೀಕ್ಷೆ ಆಗಿರುವುದರಿಂದ ನೀವು ಅಂಕಗಳನ್ನು ಕನ್ಸಿಡರ್ ಮಾಡೋದಿಲ್ಲ. ಇಲ್ಲಿ TETಯಲ್ಲಿ ಏನಾಗುತ್ತೆ, ಒಬ್ಬ 94 ಮಾಡಿರ್ತಾನೆ, ಮುಂದಿನ ಸಲ ಬರೆದು 100 ಮಾಡ್ತೀನಿ ಅಂದ್ಕೊಂಡಿರ್ತಾನೆ. ಬಟ್ ಇಲ್ಲಿ ಹಂಗೆಲ್ಲ 6% ಕ್ರೈಟೇರಿಯಾದಲ್ಲಿ ನಡೀತಾ ಇರೋದ್ರಿಂದ ಜಸ್ಟ್ ಅರ್ಹತೆ, ಇಲ್ಲಿ ಯಾರೂ ನಿಮ್ಮ ಮಾರ್ಕ್ಸನ್ನು ಕನ್ಸಿಡರ್ ಮಾಡೋದಿಲ್ಲ. ಹೀಗಾಗಿ ಒಮ್ಮೆ ಒಂದು ಪೇಪರ್ ಬರೆದ ನಂತರ ಅದೇ ಎಕ್ಸಾಮನ್ನು ಮತ್ತೆ ಮತ್ತೊಂದು ಸರಿ ಬರೆದ್ರೆ ನಿಮ್ಮ ಹಿಂದಿನ KSET ಸರ್ಟಿಫಿಕೇಟನ್ನು ಸಹಿತ ಡಿಬಾರ್ ಮಾಡ್ತಾರೆ. ಅವರು ಕೊಟ್ಟಿದ್ದಾರೆ. ಅವರು ಹಿಂದೆ ಪಡೆದಿರುವಂಥ KSET ಪರೀಕ್ಷೆಯ ಅರ್ಹತೆಯನ್ನು ಡಿ ನೋಟಿಫಿಕೇಷನ್ ಮಾಡುವ ಒಂದು ಅರ್ಹತೆ ಅವರಲ್ಲಿದೆ, ಮಾಡುವ ತಾಕತ್ತು ಅಂದರೆ ಕಾನೂನು ಪ್ರಕಾರ ಒಂದು ಪವರ್ ಅವರ ಹತ್ರ ಇದೆ. ಹೀಗಾಗಿ ಯಾರು ಆಲ್ರೆಡಿ ಕೆಸೆಟನ್ನು ಒಂದು ವಿಷಯದಲ್ಲಿ, ಉದಾಹರಣೆಗಾಗಿ ಕನ್ನಡದಲ್ಲಿ KSET pass ಆದರೆ ಮತ್ತೆ ಕನ್ನಡದಲ್ಲಿ KSET ಬರೆಯುವ ಹಾಗಿಲ್ಲ. ಇದನ್ನು ಸ್ಪಷ್ಟವಾಗಿ ನೆನಪಿಟ್ಕೊಳ್ಳಿ. ಅಕಸ್ಮಾತ್ ನೀವು ಕನ್ನಡದಲ್ಲಿ KSET pass ಮಾಡಿಕೊಂಡು ಹಿಸ್ಟ್ರಿ ಒಂದು ನೀವೇನಾದರೂ PG ಮಾಡಿದರೆ ಅಲ್ಲಿ ಬರಿಬೋದು. ಓಕೆ, ಅದೇ ವಿಷಯದಲ್ಲಿ ಬರೆಯುವಂತಿಲ್ಲ. ನೆಕ್ಸ್ಟು ಇವೇನಿದಾವಲ್ಲ, ಇವೆಲ್ಲ ನೀವು ಸರ್ಟಿಫಿಕೇಟನ್ನು ಈ ಭಾರತ ವಿಶ್ವವಿದ್ಯಾಲಯ ನೀಡುವ ಸ್ನಾತಕೋತ್ತರ ಇವೇನಿದಾವಲ್ಲ, ಇವು ನಮ್ಮ UGC ಅರ್ಹತೆ, UGC ಒಂದು ಮಾನದಂಡದಿಂದ ಖಚಿತಪಡಿಸ್ಕೋಬೇಕಂತ ಹೇಳ್ತಾರೆ. ನೆಕ್ಸ್ಟ್ ವಯೋಮಿತಿ, ಯಾವುದೇ ರೀತಿಯಂಥ ವಯೋಮಿತಿ ಇರೋದಿಲ್ಲ. ನೀವು ಎಷ್ಟು 60 ವರ್ಷಕ್ಕೂ ಸಹಿತ KSET ಎಕ್ಸಾಮನ್ನು ಬರೀಬಹುದು. ಇದು ವಿನಾಯಿತಿ ಸೆಕ್ಷನ್ ಬರುತ್ತೆ. ವಿನಾಯಿತಿ ಸೆಕ್ಷನ್ಗೆ ಸಂಬಂಧಪಟ್ಟಂಗೆ ಅಲ್ಲಿ ಯಾರ್ಯಾರು PhD ಮಾಡಿದಂಥ ಅಭ್ಯರ್ಥಿಗಳಿಗೆ ಅದು ಅನ್ವಯ ಆಗುತ್ತೆ. ಇದು ಆಲ್ಮೋಸ್ಟ್ ಆಗಿ ಬೇಡ. ನೆಕ್ಸ್ಟ್ ಇಲ್ಲಿ ಶುಲ್ಕ ಪಾವತಿಗೆ ನೋಡ್ತಾ ಬರೋದಾಗಿತ್ತು ಅಂತಂದರೆ, ಈ ಸಾಮಾನ್ಯ ವರ್ಗದವರು ಮತ್ತು 2A, 2B, 3A, 3B ಅವರೆಲ್ಲ 1000 ರೂಪಾಯಿ ಇದೆ. ಕೆಟಗರಿ 1 SC, ST, PWD ಮತ್ತು ತೃತೀಯ ಲಿಂಗಿಗಳಿಗೆ 700 ರೂಪಾಯಿ ಫೀ ಇದೆ. ಇವೆಲ್ಲವೇನಿದೆ ಆನ್ಲೈನ್ ಮೂಲಕನೇ ಪಾವತಿಸಬೇಕು ಅಂತೇಳಿ ಅವರು ಕೊಟ್ಟಿದ್ದಾರೆ. ನೆಕ್ಸ್ಟು ಪರೀಕ್ಷೆ ತಮಗೆಲ್ಲ ಗೊತ್ತೇ, ಪೇಪರ್ ಎರಡು ಪೇಪರ್ ಇರ್ತದೆ. 100 ಫಸ್ಟ್ ಪೇಪರು 50 ಪ್ರಶ್ನೆಗಳಿರ್ತಾವೆ, 100 ಅಂಕ, ಅಂದರೆ ಒಂದು ಪ್ರಶ್ನೆಗೆ 2 ಅಂಕ. ಇದು ಎರಡನೇ ಪೇಪರ್ ಏನಿದೆ 100 ಪ್ರಶ್ನೆಗಳಿರ್ತವೆ, 200 ಅಂಕದಿರ್ತದೆ. 10ರಿಂದ 1 ಗಂಟೆವರೆಗೂ ಕಂಟಿನ್ಯೂ ಆಗಿ ಎಕ್ಸಾಮ್ ಇರ್ತದೆ, 3 ತಾಸು ಎರಡನೇ ತಾರೀಕಿಗೆ. ಹೀಗಾಗಿ ನೀವು ಕರೆಕ್ಟಾಗಿ ಪ್ರಿಪೇರ್ ಆಗಬೇಕು. ನೆಕ್ಸ್ಟು ಇವೆಲ್ಲ ಪೇಪರ್ ಸಿಲೆಬಸ್ ಇದೆ. ಸಿಲೆಬಸ್ ಸಲುವಾಗಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇದೆ. ಆ ಲಿಂಕನ್ನು ಡೌನ್ಲೋಡ್ ಮಾಡಿಕೊಂಡು ನೀವು ಸಿಲೆಬಸ್ಸನ್ನು ಸಹಿತ ನೋಡ್ಕೋಬಹುದು. ನೆಕ್ಸ್ಟ್ ಇದು ಯಾವ ರೀತಿಯಾಗಿ ನಾವು 40 ಏನು 6% ಕ್ರೈಟೇರಿಯಾವನ್ನು ಆಯ್ಕೆ ಮಾಡ್ತೀವಿ ಅನ್ನೋದನ್ನು ಕೊಟ್ಟಿದ್ದಾರೆ. ಇದು ಅಷ್ಟು ಪ್ರಸ್ತುತ ಏನು ಸಂಬಂಧಿಸಿಲ್ಲ. ನಾನು ಮುಂದಿನ ವಿಡಿಯೋದಲ್ಲಿ ಇದರ ಬಗ್ಗೆ ಡೀಟೇಲ್ ಆಗಿ ಹೇಳ್ತಾ ಬರ್ತೀನಂತೆ. ನೆಕ್ಸ್ಟು ಪಠ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ಪಠ್ಯಕ್ರಮದ ವೆಬ್ಸೈಟ್ ಕೊಟ್ಟಿದ್ದಾರೆ. ನಾನು ಸಹಿತ ಇದ್ರ ಬಗ್ಗೆ ವಿಡಿಯೋ ಮಾಡಿದ್ದೀನಿ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಸಹಿತ ಲಿಂಕ್ ಇದೆ. ಆ ಲಿಂಕನ್ನು ಕ್ಲಿಕ್ ಮಾಡಿಕೊಂಡು ವಿಡಿಯೋವನ್ನು ನೋಡಿ ಸಿಲೆಬಸನ್ನು, ಎಲ್ಲ ವಿಷಯಗಳ ಸಿಲೆಬಸನ್ನು ಡೌನ್ಲೋಡ್ ಮಾಡ್ಕೋಬೋದು. ಇಲ್ಲೇನು ಮಾಡ್ತಾರೆ, ಒಟ್ಟು ಟೋಟಲ್ ಸಬ್ಜೆಕ್ಟನ್ನು ಕೊಡ್ತಾ ಬರ್ತಾರೆ. ನೀವು ನಿಮ್ಮ ನಿಮ್ಮ ಸಬ್ಜೆಕ್ಟನ್ನು ನೋಡ್ತಾ ಬರ್ರಿ. ನೋಡಿ, ರಾಜ್ಯಶಾಸ್ತ್ರ ಕನ್ನಡ ಮತ್ತು ಪೇಪರ್ 2 ಯಾವ ಭಾಷೆಯಲ್ಲಿ ಇರ್ತದೆ ಅಂದರೆ ಕನ್ನಡ ಮತ್ತು ಇಂಗ್ಲೀಷು. ಶಿಕ್ಷಣ ಕನ್ನಡ ಮತ್ತು ಇಂಗ್ಲೀಷ್, ಗ್ರಂಥಪಾಲನೆ ಇಂಗ್ಲೀಷ್. ಅಂದರೆ ಪೇಪರು ಮತ್ತು ಆ ಕ್ವಶನ್ ಪೇಪರ್ ಇರುವಂಥ ಸಬ್ಜೆಕ್ಟ್ ಅದು ಯಾವ ಲ್ಯಾಂಗ್ವೇಜಲ್ಲಿ ಇರ್ತದೆ, ಕನ್ನಡ ಆಂಗ್ಲನೋ ಬರೀ ಆಂಗ್ಲನೋ ಅನ್ನೋದು ಕೊಟ್ಟಿದ್ದಾರೆ. ಇದಾದ ನಂತರ ಇಲ್ಲಿ ಏನು ಮಾಡ್ತಾರೆ, ಸಬ್ಜೆಕ್ಟನ್ನು ಎರಡು ಭಾಗವಾಗಿ ಮಾಡ್ತಾ ಬರ್ತಾರೆ. ಇಲ್ಲಿ ಎರಡು ಭಾಗ ಮಾಡ್ತಾರೆ ಪರೀಕ್ಷಾ ಕೇಂದ್ರಗಳನ್ನು. ಈ ಸುಮಾರು 18 ವಿಷಯಗಳೇನಿದಾವಲ್ಲ, ಈ 18 ವಿಷಯಗಳಿಗೆ ಸುಮಾರು 12 ಪರೀಕ್ಷಾ ಕೇಂದ್ರಗಳನ್ನು ನೀಡಲಾಗುತ್ತೆ. ಬಟ್ ಇಲ್ಲಿ ಕೆಲವೊಂದಿಷ್ಟು ಇಲ್ಲಿ ನೋಡಿ, ಇಲ್ಲಿ ಈ 15 ವಿಷಯಗಳೇನಿದಾವಲ್ಲ, ಇವುಗಳಿಗೆ ಜಸ್ಟ್ ಬೆಂಗಳೂರು ಮಾತ್ರ ಎಕ್ಸಾಮ್ ಸೆಂಟರ್ ಆಗಿರ್ತದೆ. ಇದು ಯಾವುದು 15 ವಿಷಯಗಳು ಅಂತ ನೋಡ್ತಾ ಬರೋದಾಗಿತ್ತು ಅಂದರೆ ಭೂಗೋಳ, ಸಮೂಹ ಸಂವಹನ, ಮನೋವಿಜ್ಞಾನ, ಕಾನೂನು, ಸಂಸ್ಕೃತ, ಉರ್ದು, ಸಾರ್ವಜನಿಕ ಆಡಳಿತ, ಪರಿಸರ ವಿಜ್ಞಾನ, ಗೃಹ ವಿಜ್ಞಾನ, ವಿದ್ಯುತ್ಮಾನ ವಿಜ್ಞಾನ, ಭೂವಿಜ್ಞಾನ, ಮಹಿಳಾ ಅಧ್ಯಯನ, ಪ್ರದರ್ಶನ ಕಲೆ, ಸಂಗೀತ, ದೃಶ್ಯಕಲೆ. ಈ ಏನು 15 ಸಬ್ಜೆಕ್ಟ್ ಇದ್ದಾವೆ, ಇವುಗಳಿಗೆ ಬೆಂಗಳೂರಷ್ಟೇ ಕೇಂದ್ರ, ಮತ್ತೆಲ್ಲೂ ಸೆಂಟರ್ ತೊಗೊಳಿಕ್ಕೆ ಬರೋದಿಲ್ಲ, ಬೆಂಗಳೂರಲ್ಲಿ ಮಾತ್ರ ತೊಗೋಬೋದು. ಇನ್ನು ಇನ್ನೊಂದು ಏನು ಅಂತಂದರೆ, ನಾನು ಹೇಳಿದ್ದೆ ನಿಮಗೆ, ನೆಟ್ದವ್ರು ಏನು ಮಾಡ್ತಾರೆ, 40 81 ವಿಷಯಗಳಿಗೆ ಪರೀಕ್ಷೆಯನ್ನು ಮಾಡ್ತಾರೆ. ಬಟ್ ಕೆಸೆಟ್ನವರು 41 ಸಬ್ಜೆಕ್ಟ್ಗೆ ಮಾತ್ರ ಮಾಡ್ತಾರೆ. ಆಗ 40 ಸಬ್ಜೆಕ್ಟ್ನವ್ರು ಏನು ಮಾಡಬೇಕು? ಇವ್ರಿಗೆ ಇಲ್ಲಿ ಒಂದು ಅಲ್ಟರ್ನೇಟನ್ನು ಕೊಡ್ತಾ ಬರ್ತಾರೆ. ಇವರೇನು ಮಾಡ್ತಾರೆ ಅಂತಂದರೆ, ಕೆಲವೊಂದಿಷ್ಟು ವಿಷಯಗಳನ್ನು ಕ್ಲಬ್ ಮಾಡಿಕೊಂಡು ಇಲ್ಲಿ ಎಕ್ಸಾಮ್ ಬರೀರಿ ಅಂತ ಹೇಳ್ತಾರೆ. ನೋಡಿ, ಅರ್ಥಶಾಸ್ತ್ರ ಕೋಆಪರೇಟಿವ್ ವಿಷಯದಲ್ಲಿ ಮತ್ತು ಇವುಗಳಿಗೆ ಸಂಬಂಧಪಟ್ಟಿದ ವಿಷಯದಲ್ಲಿ PG ಮಾಡಿದ್ರು ಅರ್ಥಶಾಸ್ತ್ರದಲ್ಲಿ ಕೆಸೆಟ್ ಬರೀರಿ ಅಂತ ಹೇಳ್ತಾರೆ. ಅಂದರೆ ಅರ್ಥಶಾಸ್ತ್ರ ಪರೀಕ್ಷೆಯನ್ನು 2-3 ಸಬ್ಜೆಕ್ಟ್ನವರು ಬರೀತಾರೆ, ಅದಕ್ಕೆ ರಿಲೇಟೆಡ್ ಇರುವಂಥ PGಯನ್ನು ಮಾಡಿದಂಥವ್ರು. ಕೆಲವೊಂದು ಜನ PG ಅರ್ಥಶಾಸ್ತ್ರ ಅಂತೂ ಕೊಡೋದಿಲ್ಲ ಕೆಲವೊಂದಿಷ್ಟು ವಿಶ್ವವಿದ್ಯಾಲಯಗಳು, ಮತ್ತು ಕೆಲವೊಂದಿಷ್ಟು ಕ್ಯಾಂಡಿಡೇಟು ಡೈರೆಕ್ಟಾಗಿ ಎಕನಾಮಿಕ್ಸ್ ಮಾಡೋಂಗಿಲ್ಲ, ಅದರಲ್ಲಿ ಕೋಆಪರೇಟಿವ್ ಎಕನಾಮಿಕ್ಸು ಈ ರೀತಿ ಬರ್ತದೆ. ಅಂಥವ್ರು ಏನು ಮಾಡಬೇಕು, ಅರ್ಥಶಾಸ್ತ್ರ ಬರೀಬೇಕಂತ ಕೊಡ್ತಾರೆ. ನೆಕ್ಸ್ಟು ಮ್ಯಾನೇಜ್ಮೆಂಟ್ ವಿಷಯದಲ್ಲಿ ಮತ್ತು ಇವುಗಳಿಗೆ ಸಂಬಂಧಿಸಿದ 2 ವರ್ಷದ ಪದವಿ ಮಾಡಿದ್ರೆ ನಿರ್ವಹಣೆ ಅನ್ನುವಂಥ ಸಬ್ಜೆಕ್ಟಿಗೆ ಬರೀಬೇಕು.
ನೆಕ್ಸ್ಟ್ ಇಲ್ಲಿ ಪ್ರಾಬ್ಲಮ್ ಆಗುವುದನ್ನು ಅಂದರೆ ಸೈನ್ಸ್ ವಿದ್ಯಾರ್ಥಿಗಳಿಗೆ ಪ್ರಾಬ್ಲಮ್ ಆಗುತ್ತೆ. ನೋಡಿ, ಇಲ್ಲಿ ಭೌತಶಾಸ್ತ್ರ, ಇಲ್ಲಿ ಸುಮಾರು ಒಂದು 15 ಸಬ್ಜೆಕ್ಟ್ ಇದೆ. ಭೌತಶಾಸ್ತ್ರ, ಎಲೆಕ್ಟ್ರಾನಿಕ್ಸ್, ಪರಮಾಣು, ಕ್ಲಾಸಿಕಲ್ ಡೈನಮಿಕ್ಸ್, ಕಂಡೆನ್ಸ್, ಇವೆಲ್ಲವೇನಿದೆಲ್ಲ ಓನ್ಲಿ ಭೌತ ವಿಜ್ಞಾನ ಅನ್ನುವಂಥ ಸಬ್ಜೆಕ್ಟ್ಗೆ ಮಾತ್ರ ನೀವು ಕೆಸೆಟ್ ಬರೆಯೋದಕ್ಕೆ ಅರ್ಹರು ಅಂತೇಳಿ ಇವರು ಹೇಳ್ತಾ ಬರ್ತಾರೆ. ಇವರೇನು ಮಾಡಬೇಕು, ನೀವು ಎಲೆಕ್ಟ್ರಾನಿಕ್ಸ್ ವಿಷಯದಲ್ಲೇ ನೀವು ಕೆಸೆಟ್ ಬರೀಬೇಕು ಅಂದರೆ ಕೆಸೆಟ್ ಬರಲಿ ಸಬ್ಜೆಕ್ಟ್ ಇಲ್ಲ, ನೀವು ನೆಟ್ ಎಕ್ಸಾಮ್ ಬರೀರಿ ಅಂತೇಳಿ ಕೆಸೆಟ್ನವರು ಡೈರೆಕ್ಷನ್ ಕೊಡ್ತಾರೆ. ನೀವೇನಾದರೂ ಕೆಸೆಟ್ ಬರೀಬೇಕಾಗಿತ್ತು ಅಂದರೆ ನೀವು ಫಿಸಿಕ್ಸಲ್ಲಿ ಬರೀರಿ ಅಂತೇಳಿ ಕೊಡ್ತಾರೆ. ಹೀಗಾಗಿ ಇಲ್ಲಿ 81 ವಿಷಯಗಳನ್ನು 41 ವಿಷಯಗಳಿಗೆ ಹೀಗೆ ರೆಡ್ಯೂಸ್ ಮಾಡ್ತಾ ಬರ್ತಾರೆ. ನೆಕ್ಸ್ಟ್ ಇಲ್ಲಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಗಣಿತ ವಿಜ್ಞಾನವನ್ನು ಯಾರು ಬರಿಬೋದು ಅಂದರೆ ಶುದ್ಧ ಗಣಿತ, ಸಂಖ್ಯಾಶಾಸ್ತ್ರ, ನೋಡಿ ಸ್ಟ್ಯಾಟ್ ಮಾಡಿದವರು ಸಹಿತ ಮ್ಯಾಥ್ಸಲ್ಲೇ ಬರೀಬೇಕು, ಅಪ್ಲೈಡ್ ಮ್ಯಾಥಮೆಟಿಕ್ಸ್, ಈ ರೀತಿಯಾಗಿ ಸುಮಾರು ಇಲ್ಲಿ 6 ಸಬ್ಜೆಕ್ಟ್ ಇದೆ. 6 ಸಬ್ಜೆಕ್ಟಲ್ಲಿ PG ಮಾಡಿದವರು ಈ ಒಂದೇ ಸಬ್ಜೆಕ್ಟಲ್ಲಿ ಎಕ್ಸಾಮನ್ನು ಬರೀಬೇಕು. ಇಲ್ಲಿ ರಸಾಯನಶಾಸ್ತ್ರದಲ್ಲಂತೂ ರಸಾಯನ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಇಲ್ಲಿಯೂ ಸಹಿತ ಸುಮಾರು 15 ಸಬ್ಜೆಕ್ಟ್ಗಳಿದ್ದಾವೆ. ಈ 15 ಸಬ್ಜೆಕ್ಟ್ನವ್ರು ಏನು ಮಾಡಬೇಕು, ಕೆಮಿಸ್ಟ್ರಿಯಲ್ಲಿ ಎಕ್ಸಾಮ್ ಬರೀಬೇಕು. ನೀವು ಇಲ್ಲಿ ಕೆಸೆಟ್ ಬರೆಯೋದಿಲ್ಲ ಅಂದರೆ ಡೈರೆಕ್ಟಾಗಿ ನಿಮಗೆ ನೆಟ್ ಪ್ಯೂರೆಸ್ಟಾಗಿ ಸಿಕ್ಕಿಬಿಡುತ್ತೆ. ಜೀವಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಜೀವವಿಜ್ಞಾನ ಅನ್ನುವಂಥ ಸಬ್ಜೆಕ್ಟಲ್ಲಿ ಕೆಸೆಟ್ ಬರೀಬೇಕು. ನಿಮಗೆ ಇಲ್ಲಿಂದ ಇವು ಶರೀರಶಾಸ್ತ್ರ, ಪ್ರಾಣಿಶಾಸ್ತ್ರ, ಮೀನುಗಾರಿಕೆ ಇವೆಲ್ಲವೇನಿದಾವಲ್ಲ ಇವು ಇದರಲ್ಲೇ ಎಕ್ಸಾಮ್ ಬರೀಬೇಕು ಅಂತ ಹೇಳ್ತಾರೆ. ಹೀಗಾಗಿಯೇ UGC ನೆಟ್ನ 81 ಸಬ್ಜೆಕ್ಟ್ ಇರ್ತದೆ, ಕೆಸೆಟ್ನ 41 ಸಬ್ಜೆಕ್ಟು. ಈ 41 ಸಬ್ಜೆಕ್ಟ್ನಲ್ಲಿ ಇವರೇನು ಮಾಡ್ತಾರೆ, ಒಂದೊಂದು ಸಬ್ಜೆಕ್ಟಿಗೆ 6 6 7 7 ಸಬ್ಜೆಕ್ಟನ್ನು ಒಂದೇ ಸಬ್ಜೆಕ್ಟಿಗೆ ಬರೀರಿ ಅಂತ ಡೈರೆಕ್ಷನನ್ನು ನೀಡ್ತಾರೆ. ನಿಮಗೆ ಬರೆಯೋ ಇಂಟ್ರೆಸ್ಟ್ ಇಲ್ಲದೇ ಇದ್ದರೆ ನೀವು ನೆಟ್ಟನ್ನೇ ಬರೀರಿ ಅಂತೇಳಿ ಅವರು ಸ್ಪಷ್ಟವಾಗಿ ಹೇಳ್ತಾ ಬರ್ತಾರೆ. ಇನ್ನು ನಾವು ನೋಡ್ತಾ ಬರೋದಾಗಿತ್ತು ಅಂದರೆ ಭೂವಿಜ್ಞಾನ ಇವುಗಳಿಗೆ ಸಂಬಂಧಪಟ್ಟಂತೆ ಭೂವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂಗೆ ಬರೀರಿ. ಇದರಲ್ಲಿ ಸುಮಾರು ಒಂದು 6ರಿಂದ 7 ಸಬ್ಜೆಕ್ಟ್ ಬರುತ್ತೆ. ಇದನ್ನು ಹೊರತುಪಡಿಸಿ ಮೋಸ್ಟ್ಲಿ ಇಲ್ಲಿ ಕೊಟ್ಟಿಲ್ಲ, ಹಿಂದಿನ ಹೋದ ಸರಿ ನೋಟಿಫಿಕೇಷನಲ್ಲಿ ಕೊಟ್ಟಿದ್ದರು. ಕನ್ನಡಕ್ಕೆ ಸಂಬಂಧಪಟ್ಟಂತೆ ಜಾನಪದ ಸಾಹಿತ್ಯ, ಕನ್ನಡ ಸಾಹಿತ್ಯ, ಕನ್ನಡ ಸಾಹಿತ್ಯ ಮತ್ತು ಸಂಸ್ಕೃತಿ, ಕನ್ನಡ ಇಂಥವರೆಲ್ಲರೂ ಸಹಿತ ಜನಪದ ಸಾಹಿತ್ಯವನ್ನು ಬರಿಬಹುದು ಅಂತೇಳಿ ಕೊಟ್ಟಿದ್ದರು. ಬಟ್ ಈ ವರ್ಷ ಅದನ್ನು ಕಂಡೀಷನನ್ನು ಕೊಟ್ಟಿಲ್ಲ. ಏನೇ ಆಗಲಿ ಒಬ್ಬ ಅಭ್ಯರ್ಥಿ ಏನಿದೆ ಯಾವುದಾದ್ರು ಒಂದು ವಿಷಯದಲ್ಲಿ ಮಾತ್ರ. ಕೆಲವೊಂದು ಸರಿ ಏನಾಗುತ್ತೆ, ಕೆಲವೊಂದು ವಿದ್ಯಾರ್ಥಿಗಳು 2 PGಯನ್ನು ಮಾಡಿರ್ತಾರೆ. ಉದಾಹರಣೆಗೆ ಒಬ್ಬರು ಕನ್ನಡ ರೆಗ್ಯುಲರ್ ಮಾಡಿರ್ತಾರೆ, ಹಿಸ್ಟ್ರಿ ಎಕ್ಸ್ಟರ್ನಲ್ ಮಾಡಿರ್ತಾರೆ. ಇಂಥ ಅಭ್ಯರ್ಥಿಗಳು ಯಾವುದಾದ್ರೂ ಒಂದು ವಿಷಯವನ್ನು ಮಾತ್ರ ನೀವೇನು ಮಾಡಬೇಕಾಗುತ್ತೆ, ಕೆಸೆಟ್ ಪರೀಕ್ಷೆಯನ್ನು ಬರೀಬೇಕಾಗುತ್ತೆ. ಯಾಕಂದರೆ ಒಂದೇ ದಿನ ಎಕ್ಸಾಮ್ ಇರುತ್ತೆ, 10ರಿಂದ 1 ಗಂಟೆ ತನಕ. ಹೀಗಾಗಿ ನೀವು ಒಂದೇ ದಿನ ಎಕ್ಸಾಮನ್ನು ಬರೀಬೇಕು, ಒಂದೇ ಸಬ್ಜೆಕ್ಟನ್ನು ಬರೀಬೇಕು, 2 ಸಬ್ಜೆಕ್ಟ್ಗೆ ಅವಕಾಶ ಇರೋದಿಲ್ಲ. ನೆಕ್ಸ್ಟು ಪರೀಕ್ಷಾ ಕೇಂದ್ರಗಳ ಬಗ್ಗೆ ನಾನು ಹೇಳಿದ್ದೆ, ಬೆಂಗಳೂರಲ್ಲೇ ಫಿಕ್ಸ್ ಇದೆ. ನಮ್ಮಲ್ಲಿ ಕೆಲವೊಂದು ಸರಿ ಹೋದ ಸರಿನೂ ಹೀಗೆ ಮಾಡಿದ ತಕ್ಷಣ ಕೆಲವೊಂದು ಜನ ಮಹಿಳೆಯರು ಇರ್ತಾರೆ, ಬೆಂಗಳೂರಿಗೆ ಹೋಗಿ ಯಾವ ರೀತಿ ಎಕ್ಸಾಮ್ ಬರೀಬೇಕು, ಇವೆಲ್ಲ ಸಮಸ್ಯೆಗಳು ಬರ್ತವೆ. ಅದೇನು ಸಮಸ್ಯೆಯನ್ನು KEAದವ್ರು ಕೇಳೋದಿಲ್ಲ, ಅವರು ಬೆಂಗಳೂರಿಗೆ ಈ ಸಬ್ಜೆಕ್ಟ್ನವರು ಬಂದು ಬರೀಬೇಕು ಅಂತೇಳಿ ಹೇಳ್ತಾರೆ. ಅದು ನೀವು ಅಡ್ಜಸ್ಟ್ ಮಾಡ್ಕೋಬೇಕು. ನೆಕ್ಸ್ಟ್ ಅರ್ಜಿ ಸಲ್ಲಿಸುವ ವಿಧಾನ ಅಂತೂ ತಮಗೆ ಗೊತ್ತಿದೆ, ಮತ್ತು ನಾನು ಡೀಟೇಲ್ ಆಗಿ ಯಾವೆಲ್ಲ ಡಾಕ್ಯುಮೆಂಟ್ ಬೇಕನ್ನುವಂಥ ವೀಡಿಯೋನೂ ಸಹಿತ ಮಾಡಿದ್ದೀನಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ, ನೀವು ಅದನ್ನು ಫಾಲೋ ಅಪ್ ಮಾಡಿ. ನೆಕ್ಸ್ಟು PG ಕುರಿತಾಗಿ ಹೇಳಿಬಿಟ್ಟಿದ್ದಾರೆ, ಫಸ್ಟ್ ಇಯರ್ ಅಥವಾ ಸೆಕೆಂಡ್ ಇಯರ್ದವರು ಬರಿಬೋದು ಅಂತೇಳಿ. ಹೀಗಾಗಿ ಅದರ ಬಗ್ಗೆಯೂ ಪ್ರಾಬ್ಲಮ್ ಇಲ್ಲ. ಏನೇ ಆನ್ಲೈನ್ ತೊಂದರೆ ಬಂದರೂ ಅವರು ತಮ್ಮ ಇದನ್ನು ಕೊಟ್ಟಿದ್ದಾರೆ. ಮತ್ತು ನಾವು ನಮ್ಮ ಯೂಟ್ಯೂಬ್ ಚಾನಲ್ದಲ್ಲಿ ಸಹಿತ ನಿಮಗೆ ಏನಾದರೂ ಮಾಹಿತಿ ಬೇಕಾಯ್ತಂದರೆ ಗ್ರೂಪ್ ಮಾಡಿದ್ದೀವಿ, ಗ್ರೂಪ್ ಜಾಯ್ನ್ ಆಗಿ ಗ್ರೂಪಿನಿಂದ ನಮ್ಮ ಅಡ್ಮಿನ್ ನಂಬರನ್ನು ಕಾಂಟ್ಯಾಕ್ಟ್ ಮಾಡಿದ ಸಹಿತ ನಾವು ಏನಾದರೂ ಸಮಸ್ಯೆ ಇದ್ದರೆ ಹೇಳ್ತೀವಂತೆ. ನೆಕ್ಸ್ಟ್ ನೀವು JPG ಫಾರ್ಮೆಲ್ಲ ತೊಗೋಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ ಇನ್ನೂ ಡೀಟೇಲಾಗಿ ಕೊಟ್ಟಿಲ್ಲ ಅವರು. ಒಂದು ಒಂದು ಹಾರ್ಡ್ ಕಾಪಿಯನ್ನು ಇಟ್ಕೊಟ್ರಿ. ಓಕೆ, ಮತ್ತು ಯಾವ್ಯಾವ ಡಾಕ್ಯುಮೆಂಟ್ ಬೇಕನ್ನುವಂಥ ವೀಡಿಯೋ ಇದೆ, ಅದನ್ನು ದಯವಿಟ್ಟು ನೋಡಿ. ಇದರಲ್ಲಿ ಭಾಳಷ್ಟು ಡಾಕ್ಯುಮೆಂಟ್ಗಳನ್ನು ಆಮೇಲೆ ವೆರಿಫಿಕೇಷನ್ ಟೈಮಲ್ಲಿ ಕೇಳ್ತಾರೆ. ಆಧಾರ್ ಕಾರ್ಡ್ ಇದೆ, SLC marks card ಇದೆ, ಫೀ ತುಂಬಿದ್ದು, ಒಂದು ಅಪ್ಲಿಕೇಶನ್ ಫಾರ್ಮು, ಈ ರೀತಿಯಾಗಿ ಡಾಕ್ಯುಮೆಂಟ್ಸ್ಗಳನ್ನು ಕೇಳ್ತಾರೆ. ಹೀಗಾಗಿ ನೀವು ಆ ವಿಡಿಯೋ ನೋಡಿದರೆ ಡೀಟೇಲ್ ಆಗಿ ಗೊತ್ತಾಗುತ್ತೆ. ಸಾಮಾನ್ಯ ಸೂಚನೆ ಕೊಡ್ತಾರೆ, ಅದು ನಮಗೆ ಸಂಬಂಧಪಡೋದಿಲ್ಲ. ಒಟ್ಟು ನೆಗೆಟಿವ್ ಅನ್ನುವಂಥದ್ದು ಇರೋದಿಲ್ಲ ಎಕ್ಸಾಮಲ್ಲಿ. ಎಲ್ಲವನ್ನು ನೀವು ಹಾಕ್ಬೋದು. ಯಾವುದೇ ಎಲೆಕ್ಟ್ರಾನಿಕ್ ಡಿವೈಸ್ಗಳನ್ನು ತೊಗೊಂಡು ಹೋಗಬೇಡ್ರಿ. ಇವೆಲ್ಲ ಏನಿದೆ ಸಾಮಾನ್ಯವಾಗಿ ಕಾಂಪಿಟೇಟಿವ್ ಎಕ್ಸಾಮ್ ಫೇಸ್ ಮಾಡಿದಂಥ ಅಭ್ಯರ್ಥಿಗಳಿಗೆ ಗೊತ್ತಿರುವಂಥದ್ದು. ಇಲ್ಲಿ ಮಂಗಳಸೂತ್ರ, ಕಾಲುಂಗುರಗಳನ್ನು ಮಾತ್ರ ಇಡಬೇಕಾಗುತ್ತೆ ಮಹಿಳೆಯರು. ಉಳಿದಂಥ ಎಲ್ಲ ಆಭರಣಗಳನ್ನು ಇದು ಮಾಡಬೇಕು. ಅರ್ಧ ತೋಳಿನ ಬಟ್ಟೆ, ಇವೆಲ್ಲ ಏನಿದೆ ಕಾಂಪಿಟೇಟಿವ್ ಎಕ್ಸಾಮ್ KPSC ಆಗಿರ್ಬೋದು, ಯಾವುದೇ ಎಕ್ಸಾಮ್ ಮಾಡಿದಾಗ ಈ ರೀತಿ ಫಾಲೋಅಪ್ ಇದೆ. ಇದನ್ನು ನೀವು ಗೈಡೆನ್ಸನ್ನು ಫಾಲೋಅಪ್ ಮಾಡಬೇಕು. ಓಕೆ, ಏನೇ ಮಾಹಿತಿ ಬೇಕಿತ್ತಂದ್ರೆ ಅವರು ಏನು ಒಂದು ಇದನ್ನು ಕೊಟ್ಟಿದ್ದಾರೆ, ಇದನ್ನು ನೀವೇನು ಮಾಡಿರಿ, ಫಾಲೋಅಪ್ ಮಾಡಿರಿ ಅಂತ ಕೊಡ್ತಾರೆ. ಅವರೇನು ಈ ವೆಬ್ಸೈಟ್ ಇದೆಯಲ್ಲ, ಈ ವೆಬ್ಸೈಟನ್ನು ಫಾಲೋಅಪ್ ಮಾಡಿ. ಯಾವುದೇ ರೀತಿಯಾದಂಥ ರಿವ್ಯಾಲ್ಯೂಯೇಷನ್ಗೆ ಅವಕಾಶ ಇರೋದಿಲ್ಲ. ಎಷ್ಟು ಬಿದ್ದಿರ್ತದೆ ಅಷ್ಟೇ. ಏನಾದರೂ ನೀವು ಅಬ್ಜೆಕ್ಷನ್ ಹಾಕಬೇಕಾಗಿದ್ದರೆ 100 ರೂಪಾಯಿ ಕೊಟ್ಟು ತಪ್ಪು ಉತ್ತರವನ್ನು ಅಬ್ಜೆಕ್ಟ್ ಮಾಡ್ಬೋದು ಅಂತ ಕೊಡ್ತಾರೆ. ಓಕೆ, ಹೆಚ್ಚಿನ ಮಾಹಿತಿಗಾಗಿ ನೀವು ಇದು ವೆಬ್ಸೈಟನ್ನು ಕಾಂಟ್ಯಾಕ್ಟ್ ಮಾಡಿ ಇವರನ್ನು. ಮತ್ತು ಮೇಲ್ ಅಡ್ರೆಸ್ ಕೊಟ್ಟಿದ್ದಾರೆ, ನಂಬರ್ ಇದೆ. ನಿಮಗೆ ಎಷ್ಟು ಸಹಿತ ನಿಮಗೆ ಗೊತ್ತಾಗಿಲ್ಲ ಅಂದರೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಏನು ಗ್ರೂಪ್ KSET group ಇದೆಯಲ್ಲ, KSET ಗ್ರೂಪಿಗೆ ಜಾಯ್ನ್ ಆಗಿ ಅಲ್ಲಿ ನನ್ನ ನಂಬರ್ ಇದೆ. ಆ ನಂಬರಿಗೆ ನೀವು ನೇರವಾಗಿ ಕಾಲ್ ಮಾಡಿ ಸಹಿತ ಕೇಳ್ಬೋದು ಅಥವಾ ಮ್ಯಾಸೇಜ್ ಸಹಿತ ಹಾಕ್ಬೋದಾಗಿದೆ. ಓಕೆ, ಇಷ್ಟೇನಿದೆ ಇದು ಕೊಟ್ಟಂಥ ಅವರ ಮಾಹಿತಿ. ಮತ್ತು ನಮ್ಮ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ವಾಟ್ಸಪ್ ಗ್ರೂಪನ್ನು ಜಾಯ್ನ್ ಆಗ್ಬೋದು. Okay, thank you.